ಹತ್ತು ಜನ ಕನ್ನಿಕರು ಏನಾಗಿರ್ತಾರೆ ಅಂದರೆ, ಹತ್ತು ಜನನೂ ಬಂದಿರ್ತಾರೆ. ಅಂದರೆ ಮೊದ್ಲಿಂಗನ ಭೇಟಿ ಮಾಡೋಕ್ಕೆ, ಮೊದ್ಲಿಂಗ ಜೊತೆ ಮದುವೆ ವಿವಾಹ ಸರಿ ಮಾಡೋಕ್ಕೆ ಹತ್ತು ಜನ ಬಂದಿರ್ತಾರೆ. ಹತ್ತು ಜನದಲ್ಲಿ ಐದು ಜನ ಜ್ಞಾನವಂತರಾಗಿರ್ತಾರೆ, ಇನ್ನು ಐದು ಜನ ಜ್ಞಾನ ಇಲ್ದರಾಗಿರ್ತಾರೆ. ಅಂದರೆ ಈ ಐದು ಜನ ಜ್ಞಾನ ಇಲ್ದವ್ರು ಏನಾಗಿರ್ತಾರೆ ಅಂದರೆ, ಯೇಸು ಯಾವಾಗ ಬರ್ತಾರೋ ಗೊತ್ತಿಲ್ಲ, ಮೊದ್ಲಿಂಗನ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಬರೋರ್ಗು ಇನ್ನೂ ಸ್ವಲ್ಪ ದಿನ ಹಂಗೆ ಇರೋಣ, ಜೀವನ ವಾದಿಸೋಣ, ಹಿಂಗೆ ಹೋಗೋಣ, ಹಿಂಗೆ ಇರೋಣ ಅಂತ ಈ ಐದು ಜನ ಡಿಸೈಡ್ ಮಾಡಿದ್ರು. ಆದ್ರೆ ಈ ಐದು ಜನ ಜ್ಞಾನವಂತರು ಏನಾಗಿರ್ತಾರೆ ಅಂದ್ರೆ, ಇವ್ರ ಜೊತೆಗೆ ಎಣ್ಣೆ ತಗೊಂಬಂದಿರು. ಎಣ್ಣೆ ಏನ್ ತೋರಿಸುತ್ತಂದ್ರೆ ಪರಿಶುದ್ಧಾತ್ಮನ ತೋರಿಸುತ್ತೆ. ಸಿ, ಪರಿಶುದ್ಧಾತ್ಮನ ಇಲ್ಲದೆ ನಾವು ಏ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಮಾಡೋಕ್ಕಾಗಲ್ಲ. ಪರಿಶುದ್ಧಾತ್ಮನ ಇದ್ರೇನೆ ನಮ್ಮ ಜೀವಿತದಲ್ಲಿ ಬಿಡುಗಡೆ ನಡೆಯೋದು, ಪರಿಶುದ್ಧಾತ್ಮನ ಇದ್ರೇನೆ ನಮ್ಮ ಜೀವಿತದಲ್ಲಿ ಅದ್ಭುತ ನಡೆಯೋದು. ಸಿ, ಒಬ್ಬೊಂದು ಪಾಪಿ ಮನ ತಿರುಗಬೇಕಂದ್ರೆ ಅದು ಎಲ್ಲಿಂದ ಸಾಧ್ಯ? ಪರಿಶುದ್ಧಾತ್ಮನ ಇಳ್ದು ಬಂದ್ರೇನೆ, ಪರಿಶುದ್ಧಾತ್ಮನ ಇಳ್ದು ಬಂದ್ರೆ ಮನ ತಿರುಗೋದು. ಪರಿಶುದ್ಧಾತ್ಮನ ಇಲ್ಲದೆ ಯಾವ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನೆರವೇರಲ್ಲ. ಯಾವಾಗ ಪರಿಶುದ್ಧಾತ್ಮನ ಇಳ್ದು ಬರ್ತಾರೋ, ಯಾವಾಗ ಪರಿಶುದ್ಧಾತ್ಮನ ಕ್ರಿಯೆ ಮಾಡ್ತಾರೋ ಆವಾಗಲೇ ಜೀವಿತದಲ್ಲಿ ಬಿಡುಗಡೆ ನಡೆಯೋದು. ಈ ಐದು ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ, ಟೇಕ್ it easy policy. ಇವತ್ತು ನಡಿ ಲೋಕದಲ್ಲಿ ನಡೀತಾ ಇರೋದು ಅಷ್ಟೇ. ಅನೇಕರು ಕ್ರಿಸ್ತಾನಿಗಳ ರಕ್ಷಣೆ ಹೊಂತಾರೆ, ಅನೇಕರು ದೇವರಿಗಾಗಿ ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಆ ಥರ ಮಾಡ್ತೀನಿ ಅಂತಾರೆ. ಆದ್ರೆ ಯಾವ ಕಾರ್ಯಗಳು ಮಾಡಲ್ಲ. ಯಾಕೆ? ಇನ್ನ ಸ್ವಲ್ಪ ದಿನ ಎಂಜಾಯ್ ಮಾಡೋಣ, ಇನ್ನ ಸ್ವಲ್ಪ ದಿನ ಹಂಗೆ ಹೋಗೋಣ, ಇನ್ನ ಬರೋದು ಯೇಸು ಏಳು ವರ್ಷ ಹಿಂದೆ ಹೇಳಿದ್ದಾರೆ ಬರ್ತೀನಿ ಅಂತ, ಇನ್ನ ಬಂದೇ ಇಲ್ಲ. ಅಂದ್ರೆ ದೇವರು ಇಲ್ಲಿ ಏನ್ ತೋರ್ಸುತ್ತಂದ್ರೆ, ಯಾವಾಗ ದೇವರು ಬರ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನಾಳೆನೇ ಬರ್ಬೋದು, ಅಥವಾ ಇವತ್ತು ರಾತ್ರಿನೇ ಬರ್ಬೋದು, ಅಥವಾ ಯಾವಾಗನ ಬರ್ಬೋದು. ಸಿ, ನಮ್ಮ ಜೀವಿತ ಇವತ್ತು ನೀನು ಏನಾಗಿದೆ ಅದು ದೇವರಿಗಾಗಿ, ನಾಳೆ ಅನ್ನೋದು ಅದು ಗೊತ್ತಿಲ್ಲ. ನೀನು ನಾಳೆ ಏನಾಗುತ್ತೆ? ಎಷ್ಟೋ ಜನ ರಾತ್ರಿ ಮಾಡ್ಕೊಂಡು ಬೆಳಿಗ್ಗೆ ಎದ್ದೊಳಕ್ಕೆ ಆಗಲ್ಲ. ಅವ್ರು ಹಾ ಅಲೆಲಿಸೋದು ರಾತ್ರಿನಲ್ಲಿ ನಿದ್ದೆನಲ್ಲಿ ಸ್ಮರಣ ಹೊಂದಿರ್ತಾರೆ. ಇವತ್ತು ಅನೇಕರು ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತಾರೆ. ಒಂದು ಸೊಳ್ಳೆ ಅನೇಕರ ಜೀವಿತದಲ್ಲಿ ಮರಣ ತಂದಾಕುತ್ತೆ. ಇವತ್ತು ನೋಡಿರ್ಬೋದು, ಡೆಂಗ್ಯೂ ಹಾಲಲ್ಲಿ ಬಂದು ಸೊಳ್ಳೆ ಒಂದೊಂದು ಕಚ್ಚರೆ ಎಷ್ಟು ದೊಡ್ಡ ಆಕಾರ, ನಮ್ಮ ಒಂದು ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ನಮ್ಮ ಶರೀರನ ಒಂದೇ ಒಂದು ಚಿಕ್ಕ ಒಂದು ಸೊಳ್ಳೆ ಬಂದು ಕಚ್ಚಿದಾಗ ನಮ್ಮ ಶರೀರ ಹೆಂಗಾಗುತ್ತೆ? ಹಾಲೆಲೂಯ ಸೋದರ, ನಾವು ಹೆಂಗ ಆಗ್ತೀರಿ? ಹಾಲೆಲೂಯ. ಅಂದ್ರೆ ನಮಗೆ ಯಾವಾಗ ಮರಣ ಬರುತ್ತೆ ನಮಗೆ ಗೊತ್ತಿಲ್ಲ, ಯಾವಾಗ ನಾವು ಜೀವಿತದಲ್ಲಿ ಬಲೀನ ಆಗ್ತೀರಿ ನಮ್ಗೆ ಗೊತ್ತಿಲ್ಲ, ಯಾವಾಗ ನಮ್ಮ ಜೀವಿತದಲ್ಲಿ ಕಾಯಿಲೆ ಬರುತ್ತೋ ಗೊತ್ತಿಲ್ಲ. ಇವತ್ತು ನೀನು ಏನಾಗಿದೆಯೋ ಅದು ದೇವರ ಕೊಟ್ಟಿರೋ ಒಂದು ಕೃಪೆ ಅನ್ಕೊಂಡು ದೇವರಿಗಾಗಿ ನಿಲ್ಲಲ್ಲ ಪಡಬೇಕು. ಆವಾಗಲೇ ನೀನು ಜೀವಿತದಲ್ಲಿ ಆಶೀರ್ವಾದ ಕಾಣೋದು. ನಾಳೆ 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 ಅನ್ನೋದು ಅದು ನಿನ್ನದಲ್ಲ, ಅದು ಶತ್ರು ನಿನ್ನನ್ನು ವಂಚನೆ ಮಾಡ್ತಾ ಇರೋದು. ನಾಳೆ ಅನ್ನೋದು ಒಂದು ಶತ್ರು. ಇವತ್ತು ಏನಾಗಿದೆ ಅದು ದೇವರಿಗೆ ಒಳ್ಳೋದು. ಇವತ್ತು ನಿನ್ನ ಜೀವಿತದಲ್ಲಿ ದೇವರ ಆರೋಗ್ಯ ಕೊಟ್ಟಿದ್ದಾರಾ, ಆಯುಸ್ ಕೊಟ್ಟಿದ್ದಾರಾ, ಬಲ ಕೊಟ್ಟಿದ್ದಾರಾ, ಎದ್ದೋಳು ದೇವರಿಗಾಗಿ ಏನಾದ್ರೂ ಮಾಡು. ಹಾಲೆಲೂಯ ಸ್ತೋತ್ರ. ನೀನು ಆಮೇಲೆ ಮಾಡ್ತೀನಿ, ವಯಸ್ಸಾದ್ಮೇಲೆ ಮಾಡ್ತೀನಿ ಅಂದ್ರೆ ಅದು ನೀನು ಜನ್ಮದಲ್ಲಿ ಆಗಲ್ಲ. ಆಮೇನ್. ಇವತ್ತು ನೀನು ಏನಾಗಿದೆಯೋ ಅದು ದೇವರಿಗೆ ಉಳ್ಳದು. ಆಮೇನ್, ಹಾಲೆಲೂಯ.
ಇವತ್ತು ನೀನು ಏನ್ ನಿಂತಿದೆಯೋ ಅದು ದೇವರಿಗೆ ಒಳ್ಳದು. ಈ ಹತ್ತು ಜನ ಹಾಲೆಲೂಯಾ ಸ್ತೋತ್ರ, ಇಬ್ರು ಹತ್ತು ಜನನು ವಿಶ್ವಾಸಿಗಳು, ಆದ್ರೆ ಐದು ಜನ ಒಂದು ಜ್ಞಾನವಂತರು, ಇನ್ನು ಐದು ಜನ ಬುದ್ಧಿ ಇಲ್ದವರು. ಹಾಲೆಲೂಯಾ. ರಾತ್ರಿ ಅನ್ನೋದು ಏನ್ ತೋರಿಸುತ್ತೆ ಗೊತ್ತಾ? ಇದು ಶತ್ರು ನಮ್ಮ ಜೀವಿತದಲ್ಲಿ ಬೇಟಾಡೋ ಕಾರ್ಯಗಳು. ಹಾಲೆಲೂಯಾ. ಅನಜಿ ಸಾರಿ ಅನಜಿ ತಂದು ಬಿತ್ತು ಬರ್ತಾನೆ. ಯಾವಾಗ ಅನಜಿ ತಂದು ಬಿತ್ತಾನೋ ಅವನು ಏನ್ ಮಾಡ್ತಾನೆ ಗೊತ್ತಾ? ಈ ಅನಜಿ ಏನ್ ಗೊತ್ತಾ? ಶತ್ರು. ಅದು ಶತ್ರು ಬಂದು ನಮ್ಮ ಜೀವಿತದಲ್ಲಿ ನಿಲ್ಸಲ್ಪಡ್ತಾನೆ. ಅಂದ್ರೆ ದೇವರನ್ನ ಡೈವರ್ಷನ್ ತಗಲ್ಸ್ಬಿಡ್ತಾನೆ. ಹಾಲೆಲೂಯಾ ಸ್ತೋತ್ರ. ನೀನ್ ನಿಜವಾಗಿ ಇವಾಗ ದೇವರ ವಾಕ್ಯ ಕೇಳಿರ್ತೀಯ, ದೇವರಿಗಾಗಿ ಏನಾದ್ರೂ ಮಾಡ್ತೀನಿ, ದೇವರಿಗಾಗಿ ಏನಾದ್ರೂ ನೋಡ್ತೀನಿ ಅಂದ್ಬಿಟ್ಟು ನೀನ್ ಬಾಯಿನಲ್ಲಿ ಹೇಳಿರ್ತೀಯ. ಆದ್ರೆ ನೀನು ಹೋಗಿ ರಾತ್ರಿ ಮಲ್ಕೊಂಡಿದ್ದಾಗ ಶತ್ರು ರಾತ್ರಿ ಬಂದು ಅನಜಿ ಬಂದು ಬಿತ್ತಾನೆ. ಆ ಓದೋಣ ವಾಕ್ಯ ಹೇಳ್ತೀನಿ ನೋಡಿ. ಮತ್ತೆ ಮತ್ತಾಯ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು. ಸಿಸ್ಟರ್ ಮೈಕ್ನ ಓದಿ
ಆದರೆ ಜನರು ನಿದ್ದೆ ಮಾಡುವ ಕಾಲದಲ್ಲಿ ಅವರ ವೈರಿಯು ಬಂದು
ಸ್ವಲ್ಪ ವಾಲ್ಯೂಮ್ ಕೊಡು ಮೈಕಿಗೆ.
ಆದರೆ ಜನರು ನಿದ್ದೆ ಮಾಡುವ ಕಾಲದಲ್ಲಿ ಅವರ ವೈರಿಯು ಬಂದು ಗೋಧಿಯ ನಡುವೆ ಅಣಜಿ ಬಿತ್ತಿ ಹೋಗುದನು.
ಹ್ಮ್ ಹ್ಮ್ ಹ್ಮ್
ಗೋಧಿಯನ್ನು ಬೆಳೆದು ಫಲ ಬಂದಾಗ ಅಣಜಿ ಸಹ ಬ ಕಂಡು ಬಂತು. ಆಗ ಯಜಮಾನನು ಆಳುಗಳಿಗೆ ಅವನ ಬಳಿಗೆ ಬಂದು, ಅಯ್ಯೋ, ನೀನು ನಿನ್ನ ಹೊಲದಲ್ಲಿ ಒಳ್ಳೆಯ ಬೀಜ ಬಿತ್ತಿದ್ದೀಯಲ್ಲ, ಅಣಜಿ ಎಲ್ಲಿಂದ ಬಂತು ಎಂದು ಕೇಳಲು ಅವನು, ಇದು ಒಬ್ಬ ವೈರಿ ಮಾಡಿದ್ದ ಕೆಲಸ ಅನ್ನಲಾಗಿ ಆಳುಗಳಿಗೆ ಅವನನ್ನು, ಹಾಗಾದರೆ ಅವು ಅದನ್ನು ಆರಿಸಿ ತೆಗೆದುಕೊಳ್ಳೋಣ ಎಂದು ಕೇಳಲು ಅವನು, ಬಿಡ ಬೇಡ, ಅಣಜಿಯು ಆರಿಸಿ ತೆಗೆಯುವ ಕಾಲ ಕಾರಣ ಸಂಗಡ ಗೋಧಿಯನ್ನು ಕಿತ್ತಿರಿ, ಸುಗ್ಗಿ ಕಾಲದ ತನಕ ಎರಡೂ ಕೂಡ ಬೆಳೆಯಲಿ. ಸುಗ್ಗಿ ಕಾಲದಲ್ಲಿ ನಾನು ಕೊಯ್ಯುವವರಿಗೆ ಮೊದಲು ಅಣಜಿಯನ್ನು ಆರಿಸಿ ತೆಗೆದು ಅದನ್ನು ಸುಡುವುದಕ್ಕೆ ಹೊರಟು ಹೊರಗೆ ಹಾಕಿ ಗೋಧಿಯನ್ನು ನನ್ನ ಅಣಜಿಗೆ ತುಂಬಿ ಎಂದು ಹೇಳಿದ್ದನು.
ಹಾಲೆಲೂಯಾ. ದೇವ್ರ ವಾಕ್ಯ ಇಲ್ಲಿ ಏನ್ ಕಾಣುತ್ತಂದ್ರೆ ಅನಜಿನೇನು ಮತ್ತೆ ಗೋಧಿ, ಹಾಲೆಲೂಯಾ ಸ್ತೋತ್ರ, ಎರಡೂ ಬೆಳೆದು ಬರ್ತಾರೆ. ದೇವರು ಬೇಕಾದ್ರೆ ಅನಜಿ ಕಿತ್ತಾಕ್ಬೋದಾಯ್ತು, ಆದ್ರೆ ದೇವರೇ ಇದು ಅನುಮತಿ ಮಾಡಿದ್ದು. ಏನಕ್ಕೆ? ಹಾಲೆಲೂಯಾ ಸ್ತೋತ್ರ. ಅವ್ರ ಮಧ್ಯದಲ್ಲಿ ನೀನು ಬೆಳೆದು ಬರಬೇಕು, ನೀನು ಯಾರು ಅನ್ನೋದು ದೇವರಿಗೆ ತೋರಲ್ಪಡಬೇಕು. ಸಿ, ಶತ್ರು ಅನಜಿನ ತಗೊಂಬಂದು ಹಾಕ್ತಾನೆ ನಮ್ಮ ಜೀವಿತದಲ್ಲಿ. ಪ್ರತಿಯೊಂದು ಜೀವಿತದಲ್ಲೂ ಅನಜಿ ತಗೊಂಬಂದು ಇಟ್ಟೇ ಇಡ್ತಾನೆ. ಹಾಲೆಲೂಯಾ ಸ್ತೋತ್ರ. ನೀನು ಏನಕ್ಕೆ ಅನಜಿ ಇಡೋದು ಅಂದ್ರೆ, ದೇವರ ವಾಕ್ಯ ನಿನ್ನ ಜೀವಿತದಲ್ಲಿ ಬರಬಾರ್ದು, ದೇವರ ಕಾರ್ಯ ನಿನ್ನ ಜೀವಿತದಲ್ಲಿ ನೆರವೇರಬಾರ್ದು, ದೇವರ ನೀನು ಆಶೀರ್ವಾದ ನೀನು ಕಾಣಲ್ಪಡಬಾರ್ದು ಅಂತ ಈ ಅನಜಿ ಬಂದು ಶತ್ರು ತಂದು ಹಾಕ್ತಾನೆ. ಆವಾಗಲೇ ಇಮ್ಮಿಡಿಯೇಟ್ ಆಗಿ ದೇವ್ರ ಕಿತ್ತಾಕ್ಬಾರ್ದು, ಅದೇ ದೇವರೇ ಅನುಮತಿ ಮಾಡ್ತಾನೆ. ಒಂದು ಕಾಲ ಬಂದಾಗ ಹಾಲು ಬೆಳೆದು ಬರಲಿ, ಬೆಳೆದು ಬಂದಾಗ ಫಸ್ಟ್ ನಾನು ಅಣಜಿನ ಕಿತ್ತು ಬೆಂಕಿಗೆ ಹಾಕ್ತೀನಿ, ಗೋಧಿನ ತೊಗೊಂಡೋಗಿ ಏನು ಮಾಡ್ತೀನಿ, ಫಸಲಿಗೆ, ಹಾಲಲ್ಲಿ ಸತ್ರ ಫಸಲಿಗೆ ನಾನು ಮಾಡ್ತೀನಿ ಅಂತ ದೇವರ ವಾಕ್ಯ ನಾನು ಕಾಣಲ್ಪಡ್ತೀನಿ. ಈ ಅಣಜಿ ಜೊತೆ ಗೋಧಿನೇ ಇರುತ್ತಲ್ಲ, ಈ ಗೋಧಿ ಯಾರೆಲ್ಲ ಇರ್ತಾರೋ ಅದನ್ನೆಲ್ಲ ತೊಗೊಂಡೋಗಿ ಬೆಂಕಿಗೆ ಹಾಕ್ತಾರೆ. ಈ ಬೆಂಕಿ ಏನಂದ್ರೆ ಒಂದು ದಿವಸ ಬರೋದು ಬೆಂಕಿ ಅಲ್ಲ, ನೀನು ಜೀವನ ಮಾನವರೆಲ್ಲ ಬೆಂಕಿನಲ್ಲಿ ಹಾದು ಹೋಗ್ಬೇಕಾಗತ್ತೆ. ಈ ನರಕ ಅನ್ನೋದು ಇದೆಯಲ್ಲ, ಅದು ಭಯಂಕರವಾದ ಕಠಿಣವಾದ ಕಾಲ ಇದೆ ಅದು. ಅಲ್ಲಿ ನೀನು ಒಂದು ಸತಿ ನೀನು ಹೋದ್ರೆ ಮತ್ತೆ ನೀನು ಏನು ಹೇಳಿದ್ರು ನೀನು ಅಲ್ಲಿಂದ ವಾಪಸ್ ಬರೋಕ್ಕಾಗಲ್ಲ. ಹಾಲೆಲೂಯ ಸ್ತೋತ್ರ. ಶತ್ರು ಏನ್ ಮಾಡೋದ್ ಗೊತ್ತಾ? ಹಾಲೆಲೂಯ ಸ್ತೋತ್ರ. ಈ ನರಕ ಬಂದು ನಮಗೆಲ್ಲ ದೇವ್ರು ಮಾಡಿರೋದು. ಈ ನರಕ ಬಂದು ಆ ವೈರಿಗೆ ದೇವ್ರು ಮಾಡಿಕ್ಕಿರೋದು, ಅಂದ್ರೆ ಆತನ ಶತ್ರುಗೆ ಮಾಡಿರೋದು. ಈ ಶತ್ರು ಏನ್ ಮಾಡ್ತಾನೆ, ಹೆಂಗಿದ್ರು ನಾನು ಹೋಗ್ತಾ ಇದೀನಿ ಅಲ್ಲಿ, ಅಲ್ಲಿ ನಾನು ಹೋಗೋ ಸಮಯದಲ್ಲಿ ಇರೋರೆಲ್ಲರನ್ನು ಎಷ್ಟಾಗುತ್ತೋ ಅಷ್ಟನ್ನ ಕರ್ಕೊಂಡು ನಾನು ಹಾಕ್ತೀನಿ ಅಂತ ಈ ಶತ್ರು ವಾಕ್ಯ ಏನ್ ಮಾಡ್ತಾನೆ, ಈ ಒಂದು ಪ್ರತಿಷ್ಠೆ ಮಾಡ್ತಾನೆ. ಈ ಮಾಡಿದಾಗ ನಾವು ಏನ್ ಮಾಡ್ತೀರಿ, ಶತ್ರು ಶಬ್ದ ಕೇಳ್ಬಿಟ್ಟು ಅವನಿಂದನೇ ನಾವು ಹೋಗ್ತೀರಿ ಅಲ್ಲ, ಅವನಿಂದನೇ ಹೋಗ್ತೀರಲ್ಲ, ಹ್ಞೂ ಅಂತೀರ ಮತ್ತೆ ಸರ್? ಇಲ್ಲ, ಅವನ ಶಬ್ದಗೆ ನಾವು ಕಿವಿ ಗೊಡ್ಕೊಡ್ದು. ಪರಿಶುದ್ಧಾತ್ಮನ ಏನಕ್ಕೆ ದೇವರು ನಮಗೆ ಕೊಟ್ಟಿರೋದಂದ್ರೆ, ನಮಗೆ ಸಹಾಯ ದೇವರು ಕೊಟ್ಟಿರೋದಂದ್ರೆ ಹೆಲ್ಪರ್. ನಿಮ್ಮ ಜೀವಿತದಲ್ಲಿ ಇವಾಗ ನಿನ್ನ ಕೈನಲ್ಲಿ ಆಗಲ್ಲ, ಏನ್ ಪ್ರಾರ್ಥನೆ ಮಾಡಬೇಕು, ಏನ್ ಮಾಡಬೇಕು, ಯಾವ ಥರ ನಮ್ಮ ಜೀವಿತದಲ್ಲಿ ನಡಿಬೇಕು, ಯಾವ ಥರ ಹೋಗ್ಬೇಕು ನಮ್ಗೆ ಗೊತ್ತಿರಲ್ಲ. ಆವಾಗ ನಾವು ಏನ್ ಮಾಡಬೇಕು, ನಮ್ಮ ಪರಿಶುದ್ಧಾತ್ಮನ ಕೇಳಲ್ಲ ಪಡಬೇಕು, ಪರಿಶುದ್ಧಾತ್ಮನ ತುಂಬಲ್ಲ ಪಡಬೇಕು. ಇವಾಗ ಆತ್ಮದಿಂದ ಪ್ರಾರ್ಥನೆ ಮಾಡೋದು ಒಂದು, ಶರೀರದಿಂದ ಪ್ರಾರ್ಥನೆ ಮಾಡೋದು ಒಂದು. ಶರೀರದಿಂದ ಪ್ರಾರ್ಥನೆ ಮಾಡಿದ್ರೆ ಅಮ್ಮಮ್ಮ ಅಂದ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಪ್ರಾರ್ಥನೆ ಮಾಡ್ತೀರಿ. ಆತ್ಮದಿಂದ ಪ್ರಾರ್ಥನೆ ಮಾಡಿದ್ರೆ ಗಂಟೆ ಗಂಟೆ ಪ್ರಾರ್ಥನೆ ಮಾಡ್ತೀರಿ. ನಾನು ಮೊನ್ನೆ ನವೆಂಬರ್ ಫಸ್ಟು ನನಗೆ ಸಖತ್ ಬಂತರ ತುಂಬ ಸಂತೋಷವಾಯಿತು. ಈ ವಿನ್ಸನ್ ಅಂಕಲ್ ಇದಾರಲ್ಲ, ಇವರು ಎರಡೂವರೆಗೆ ಅವ್ರ ಕೈಗೆ ಮೈಕ್ ಕೊಟ್ಟರು. ಎರಡೂವರೆದಿಂದ ಸ್ಟಾರ್ಟ್ ಮಾಡಿದ ವಾಕ್ಯದ ಸಂದೇಶ ಐದೂವರೆ ಆರು ಗಂಟೆವರೆಗೂ ತೊಗೊಂಡೋದ್ರು. ಅಷ್ಟು ಮೂರು ಅವರು ಹೆಂಗೆ ಮಾತಾಡೋದಂದ್ರೆ ನಮಗೆ ಗೊತ್ತಾಗ್ಲಿಲ್ಲ, ಹೆಂಗ್ ಮಾಡಿದ್ರು ಹೆಂಗ್ ತೊಗೊಂಡೋದ್ರು ಗೊತ್ತಿಲ್ಲ. ಸಿ ಮೂರು ಅವರ್ ನಿಂತ್ಕೊಂಡು ಅದ್ರ ಪ್ರವಾಹ ಅಲ್ಲಿ ಒಂದು ಮೆಸೇಜ್ ತೊಗೊಬೇಕಂದ್ರೆ ಅದು ಶರೀರದಿಂದ ಸಾಧ್ಯವೇ ಆಗಲ್ಲ. ಶರೀರದಿಂದ ನಲ್ವತ್ತು ನಿಮಿಷ ಇಲ್ಲ ಅಮ್ಮಮ್ಮ ಅಂದ್ರೆ ಒನ್ ಅವರ್ನಲ್ಲಿ ಹೋಗಿ ಮಾಡ್ಬೋದು. ಆದ್ರೆ ಮೂರು ಅವರ್ ಅವ್ರ ಪ್ರಾರ್ಥನೆ, ಮೂರು ಅವರ್ ನಿಂತ್ಕೊಂಡಲ್ಲಿ ಹೇಳ್ತಾ ಇದ್ದಾರೆ ವಾಕ್ಯ ಭಯಂಕರವಾದ. ಅಲ್ಲಿ ನಮಗೂ ಅಷ್ಟೇ, ಅಷ್ಟು ನಮಗೇನು ಇದೇ ಬೋರೇ ಅನಿಸ್ಲಿಲ್ಲ. ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಹೆಂಗೆ ಇತ್ತು ಒಂದು ಪರಿಶುದ್ಧಾತ್ಮನ ಅದೇ ಕ್ರಿಯೆ ಮಾಡ್ತಾ ಇತ್ತು. ಇವತ್ತು ನಾವು ಏನ್ ಮಾಡ್ತಾ ಇದ್ದೀರಿ, ಪರಿಶುದ್ಧಾತ್ಮನ ದೇವರು ಕೊಟ್ಟಾಗ ಅದನ್ನ ನಾವು ಉಪಯೋಗಿಸ್ಕೊಳ್ಳ ಬಡಬೇಕು. ಸಿ ನಾನು ಅದನ್ನೇ ಹೇಳೋದು, ಇವತ್ತು ನೀವು ಏನಾಗಿ ನಿಂತಿದ್ದೀರೋ ಅದು ದೇವರಿಗಾಗಿ. ಹಾಲೆಲೂಯ ಸ್ತೋತ್ರ. ಆರೋಗ್ಯ ಕೊಟ್ಟಿರೋದು ದೇವರು, ಆಯುಸ್ ಕೊಟ್ಟಿರೋದು ದೇವರು, ನಿನಗೆ ಸಂಪತ್ತು ಕೊಟ್ಟಿರೋದು ದೇವರು, ಎಲ್ಲ ಕೊಟ್ಟಿರೋದು ದೇವರು. ಆದ್ರೆ ನೀನು ದೇವರಿಗಾಗಿ ಇವತ್ತು ಏನ್ ಮಾಡ್ತಾ ಇದೀಯ?
ಹೇಳಿ? ದೇವರಿಗಾಗಿ ನಾವು ಏನ್ ಮಾಡ್ತಾ ಇದೀರಿ ಇವತ್ತು? ನಾವು ಏನಾದರೂ ದೇವರು ಇವತ್ತು ಬಾರಪ್ಪ ನಿನಗೆ ಹಾಲೆಲ್ಲಿ ಸತ್ರ ನೀನು ಏನಾದರೂ ದೇ ಮಾಡು ನನಗಾಗಿ ರಾಜ್ಯಕ್ಕೆ ಮಾಡು ಅಂದ್ರೆ, ಇಲ್ಲ ದೇವರೇ ನಾನು ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ, ನಾಳೆ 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 ಅನ್ನೋದು ಶತ್ರುವಿನ ಟ್ರಾಪ್. ಇದು ಶತ್ರುವಿನ ಟ್ರಾಪ್. ದೇವರ ವಾಕ್ಯ ಏನ್ ಹೇಳುತ್ತೆ? ಇವತ್ತು ನೀನು ಏನಾಗಿದೆಯೋ ಅದೇ ನೀನು ಇವತ್ತು ಹಾಲೆಲ್ಲಿ ಸತ್ರ ನನಗಾಗಿ ನೀನು ಮಾಡುವಂತ. ಅನೇಕ ಸತಿ ನಾವು ದೀಕ್ಷಾಸ್ನಾನಗೆ ಹೇಳ್ತೀರಿ, ಹೇಳ್ದಾಗ ಏನ್ ಹೇಳ್ತೀರಿ ಗೊತ್ತಾ? ಇಲ್ಲ ಬ್ರದರ್, ಇನ್ನೂ ಸ್ವಲ್ಪ ದಿನ ಹೋಗ್ಲಿ, ಇನ್ನೂ ಸ್ವಲ್ಪ ದಿನ ಹೋಗ್ಲಿ, ಇನ್ನೂ ಸ್ವಲ್ಪ ದಿನ ಹೋಗ್ಲಿ. ಅದು ಹೋಗ್ತಾ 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 ಏನಾಗುತ್ತೆ? ಅವ್ರು ಅಷ್ಟೇ ಜೀವಿತದಲ್ಲಿ ರಕ್ಷಣೆನೇ ಒಂದಲ್ಲ, ಅವರ ಜೀವಿತನೇ ಅಷ್ಟೇ. ಅದು ಏನಾಗುತ್ತೆ ಗೊತ್ತಾ? ಶತ್ರು ಟ್ರಾಪು. ಇವತ್ತು ನೀನ್ ಕಟ್ಟಿರೋ ಸಮಯದಲ್ಲಿ ನೀನ್ ನಿಲ್ಲಲ್ಪಟ್ಟಾಗನೇ ದೇವರ ಕಾರ್ಯ ನಿನ್ನ ಜೀವಿತದಲ್ಲಿ ಮಾಡೋದು, ದೇವರ ಆಶೀರ್ವಾದ ನಿನ್ನ ಜೀವಿತದಲ್ಲಿ ಮಾಡೋದು. ನಿನ್ನ ಜೀವಿತದಲ್ಲಿ ನಿನಗೆ ದೇವರ ಆರೋ ನಿಸಿ. ನಾನು ಹೇಳ್ದೆ, ನಾನು ಶುಕ್ರವಾರನೇ ನನಗೆ ಭಯಂಕರವಾದ ವಾಮಿಟ್ ಆದಾಗ ನನಗೆ ನಿಂತ್ಕೊಂಡು ಪ್ರಾರ್ಥನೆ ಮಾಡೋಕ್ಕಾಗ್ತಾ ಇಲ್ಲ. ಪ್ರೇಯರ್ ಮಾಡೋಣ ಅಂದ್ರೆ ಆಗ್ತಾನೆ ಇಲ್ಲ. ಒಂಥರ ಕುತ್ಕೊಳಕ್ಕೂ ಆಗ್ತಾ ಇಲ್ಲ, ನಿಂತ್ಕೊಳಕ್ ಆಗ್ತಾ ಇಲ್ಲ. ವಾಮಿಟಿಂಗ್ ಅಂದ್ರೆ ಗೊತ್ತಿರುತ್ತೆ, ಒಂಥರ ಏನಾಗುತ್ತೆ, ಹೊಟ್ಟೆನಲ್ಲಿ ಮಿಕ್ಸಿ ರುಬ್ಬಿದಾಗೆ ಒಂಥರ ಸಂಕಟ ಸಂಕಟ ಬರುತ್ತೆ. ಆ ಸಿಚುವೇಶನಲ್ಲಿ ನೀನು ದೇವರ ಆರಾಧನೆ ಮಾಡೋಕ್ಕಾಗತ್ತಾ? ಆಗಲ್ಲ. ಆರೋಗ್ಯ ಇದ್ದಾಗ ದೇವರನ್ನ ಆರಾಧನೆ ಮಾಡಪ್ಪ, ಆರೋಗ್ಯ ಇದ್ದಾಗ ದೇವರನ್ನ ಸ್ತುತಿಸು. ಹಾಲೆಲೂಯ ಸ್ತೋತ್ರ. ನಿನಗೇನು ದೇವರು ಕೊಟ್ಟಿರೋದು? ಆರೋಗ್ಯ ದೇವರು ಕೊಟ್ಟಿದ್ದಾರೆ. ಇವತ್ತು ನಿನಗೆ ಏನು ಆಗಲ್ಲ ಅಂತ ದೇವರು ಅದನ್ನ ಆಗುತ್ತೆ ಅಂತ ದೇವರು ನಿನ್ನ ಸಂಗಡ ನಿಂತ್ಕೊಂಡು ಮಾಡ್ತಾರೆ. ಹಾಲೆಲೂಯ ಸ್ತೋತ್ರ. ಇರಬೇಕಾದ್ರೆ ದೇವರನ್ನ ಸ್ತುತಿಸಲು ಪಡಬೇಕು, ಇರಬೇಕಾದ್ರೆ ದೇವರನ್ನ ಕೊಂಡಾಡಬೇಕು. ನಿನ್ನ ಜೀವಿತದಲ್ಲಿ ಏನು ಹಾಲೆಲೂಯ ಸ್ತೋತ್ರ ನಾಳೆ ಅನ್ನೋದು ಅದು ಶತ್ರು. ಇವತ್ತು ಏನಾಗಿದೆ ಅದೇ ಹಾಲೆಲೂಯ ಸ್ತೋತ್ರ. ಈ ಪೌಲನು ಹಾಲೆ ಸೋಲನಾಗಿ ಸೋಲನು ಪೌಲನಾಗಿ ಮಾರ್ಪಟ್ಟಿದ್ದು ಹೆಂಗೆ ಅಂದ್ರೆ ಇದೇ ಪರಿಶುದ್ಧಾತ್ಮನೇ. ಈನು ಅಪೋಸ್ತಲ್ಕಿಂತ ಶ್ರೇಷ್ಠವಾದ ಅಪೋಸ್ತಲನಾಗಿರ್ತಾನೆ. ಆದ್ರೆ ಅಪೋಸ್ತಲ್ಗಿಂತ ಏನಿಲ್ಲ, ಕೀಳ ಮಟ್ಟ ನಾನು ಅಪೋಸ್ತಲ ಎನಿಸಕ್ಕೆ ನನಗೆ ಯೋಗ್ಯತೆನೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಹನ್ನೆರಡು ಪುಸ್ತಕ ಬರ್ದವನು ಪೌಲನು. ಹಾಲೆಲೂಯ ಸ್ತೋತ್ರ. ಗಮೇಲೆಯ ಪುಸ್ತಕ, ಗಮೇಲೆಯ ಹಾಲೆಲೂಯ ಸ್ತೋತ್ರ ಯೂನಿವರ್ಸಿಟಿಯಲ್ಲಿ ಓದವನು, ರೋಮನ ಹಾಲೆ ಮುದ್ರೆಯನ್ನು ಉಣ್ಣವನು ಪೌಲನು. ನಾನು ಕ್ರಿಸ್ತನಾಗಿ ಎಲ್ಲ ಕಸ ಕಡ್ಡಿ ಅಂತ ಹೇಳ್ತಾ ಇದ್ದಾನೆ. ಇವತ್ತು ಏನಾದರೂ the hallelujah ಸ್ತೋತ್ರ ಇವತ್ತು ಒಂದು ದಿವಸ ಏನಾದರೂ ದೇವರ ಆಶೀರ್ವಾದ ಬಂದಾಗ I am somebody ಅಂತೀರ. ಸಿ, ದೇವರು ಹಾಲೆಲೂಯ ಸ್ತೋತ್ರ ಅದೆಲ್ಲ ನೋಡೋದು, ನಿನ್ನ ಹೃದಯನ ನೋಡ್ತಾರೆ. ಯಾವಾಗ ನೀನು ದೇವರಿಗಾಗಿ ನಿನ್ನ ಹೃದಯನ ತೆಗೆಯಲ್ಪಡ್ತೀಯೋ ಆವಾಗಲೇ ನಿನ್ನ ಜೀವಿತದಲ್ಲಿ ಆಶೀರ್ವಾದ ಕಾಣೋದು, ಆವಾಗಲೇ ನಿನ್ನ ಮೇಲೆ ಎತ್ತೋದು. ಸಿ, ದೇವರ ಆಶೀರ್ವಾದ ನಮ್ಮ ಜೀವಿತದಲ್ಲಿ ಬರ್ಬೇಕಂದ್ರೆ ನೀನು ಇವತ್ತು ಏನಾಗಿದೆಯೋ ಅದು ದೇವರಿಗಾಗಿ ನೀನು ಮಾರಲ್ಪಡಬೇಕು. ಇವತ್ತು ನೀನು ಏನು ನಿಂತಿದ್ಯೋ ಅದಕ್ಕೆ ದೇವರಿಗಾಗಿ ನೀನು ಹಾಲೆಲೂಯ ಸ್ತೋತ್ರ ಮಾಡಲ್ಪಟ್ಟರೆ ನಿನ್ನ ಜೀವಿತದಲ್ಲಿ ಬಿಡುಗಡೆ ನಡೆಯೋದು. ನಾಳೆ ಅನ್ನೋದು ಅದು ಶತ್ರು. ಸಿ, ಕನುವೆ ಚಂದ ಕ ಅನುವಿಜೆ ತಂದ ಅನಜಿ ತಂದು ಆಗ್ತಾನೆ. ಈ ಅನಜಿ ತಂದು ಆಗ್ದಾಗ ಏನಾಗುತ್ತೆ ಗೊತ್ತಾ? ಅದು ನಾಳೆನೇ ಆಗೋಗುತ್ತೆ. ದೇವರಿಗಾಗಿ ಏನಾದರೂ ಮಾಡೋಣ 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 ಅಂದ್ರೆ ಯಾ ಮೊದಲಿಂಗನು ಮಧ್ಯರಾತ್ರಿಯಲ್ಲಿ ಬರ್ತಾನೆ, ಗೊತ್ತಿಲ್ಲದ ಸಮಯದಲ್ಲಿ ಬರ್ತಾನೆ, ಯಾರಿಗೂ ಗೊತ್ತಿಲ್ಲ ಯಾವಾಗ ಬರ್ತಾನೆ ಅಂತ. ಮೊದಲಿಂಗನು ಗೊತ್ತಿಲ್ದಂಗೆ ಬಂದಾಗ ಈ ಐದು ಜನ ಜ್ಞಾನವಂತರು ಸಿದ್ಧವಾಗಿ ಬಂದಿರ್ತಾರೆ. ಅವ್ರು ಏನ್ ಮಾಡ್ತಾರೆ? ಅವ್ರು ವಿವಾಹನ ಆಗ್ತಾರೆ. ಇನ್ನು ಐದು ಜನ ಏನಾಗಿರ್ತಾರೆ? ಬರೇ ದೀಪ ಇರ್ಕೊಂಡು ಬಂದಿರ್ತಾರಲ್ಲ, ತಳ್ಳಲ್ಪಡ್ತಾರೆ, ತಳ್ಳಲ್ಪಡ್ತಾರೆ. ಅಂದ್ರೆ ದೇವರು ಯಾವಾಗ ಬೇಕಾದ್ರೂ ಬರ್ಬೋದು, ಯಾರಿಗೂ ಗೊತ್ತಿಲ್ಲ. ಇವತ್ತು ರಾತ್ರಿನೇ ಬರ್ಬೋದು, ಇಲ್ಲಾಂದ್ರೆ ಕೆಲವೊಂದು ವರ್ಷ ಬರ್ಬೋದು, ಇಲ್ಲಾಂದ್ರೆ ಇನ್ನೂ ವರ್ಷಗಳು ಆಗ್ಬೋದು, ಅದು ಯಾರಿಗೂ ಗೊತ್ತಿಲ್ಲ. ನೀನು ಸಿದ್ಧವಾಗಿದ್ಯಾ ದೇವರಿಗಾಗಿ? ಅಷ್ಟೇ ದೇವ್ರು ಕೇಳೋದು. ಯುವರ್ ಹಾ ನೀನ್ ರೆಡಿ ಇದೆಯಾ? Are you ready? ನೀನ್ ರೆಡಿ ಆಗಿದ್ಯಾ ದೇವರಿಗಾಗಿ ಸಂದರ್ಶಕ್ಕೆ? ನಿನ್ನ ಜೀವಿತದಲ್ಲಿ ಸಿ ಬರೇ ರೆಡಿ ಆಗೋದಲ್ಲ, ನಿನ್ನ ಜೀವಿತದಲ್ಲಿ ಪರಿಶುದ್ಧಾತ್ಮನಿದ್ರೇ ದೇವರನ್ನ ಸಂದೇಶಕ್ಕಾಗೋದು. ಈ ಪರಿಶುದ್ಧಾತ್ಮನ ಇದ್ರೇ ನಿನ್ನ ಹಾಲೆಲೂಯ ಸ್ತೋತ್ರ ನಿನ್ನ ರೂಪನ ಮಾರ್ಪಡಿಸಿ ಕ್ಷಣ ಮಾತಿನ ದೇವ್ರ ತಗೊಂಡೋಗ ಮಧ್ಯ ಆಕಾಶದಲ್ಲಿ ತಗೊಂಡೋಗಿ ನಿಲ್ಲಿಸ್ತಾನೆ. ಪರಿಶುದ್ಧಾತ್ಮನ ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳೋದು ಪೌಲನು, ಆತ್ಮದಿಂದ ನೆರೆಯಲ್ಪಡಬೇಕು, ಶರೀರದಿಂದ ನೆರೆಯಲ್ಪಟ್ಟವರು ಮರಣ ಸಂಭವಿಸುತ್ತೆ ಅಂತ ಪೌಲನು ಹೇಳ್ತಾ ಇದ್ದಾನೆ. ವಾಕ್ಯ ಅದೇ ವಾಕ್ಯ ರೋಮನ ಪಡೆದು ಆಗ್ಲೇ ಓದಿದ್ದೀರಾ. ಏನಾಗುತ್ತೆ? ಶರೀರದಿಂದ ನೆರೆಯಲ್ಪಟ್ಟವರು ಮ- ಅದೇ ಓದಿ ಸಿಸ್ಟರ್, ರೋಮ ಪಡೆದ ಪತ್ರಿಕೆ ಎಂಟನೇ ಅಧ್ಯಾಯದ ಆರನೇ ವಾಕ್ಯ.
ಶರೀರ ಭಾವಗಳು ಮೇಲೆ ಮನಸ್ಸಿಡುವನು ಮರಣ, ಪವಿತ್ರಾತ್ಮಗಳ ಮೇಲೆ ಮನಸ್ಸಿಡುವನು ಜೀವವು.
ಹ್ಮ್ ಹ್ಮ್ ಹಾ ಆಮೇನ್, ಹಲ್ಲೆಲೂಯಾ. ಶರೀರ ಭಾಗದಲ್ಲಿ ಮನಸ್ಸಿಟ್ಟವರು ಮರಣ, ಆತ್ಮನಿಂದ ನೆರೆಯಲ್ಪಟ್ಟವರು ಜೀವ. ಹಾಲೆಲೂಯಾ ಸ್ತೋತ್ರ. ಇವತ್ತು ನಿಮಗೆ ಮರಣ ಬೇಕಾ, ಜೀವ ಬೇಕಾ? ಎಸ್, ಏನ್ ಬೇಕು ಹೇಳಿ? ಜೀವ ಬೇಕು. ಜೀವ ಬೇಕಂದ್ರೆ ಇವತ್ತು ದೇವ್ರು ನಿನಗೆ ಏನು ಕೊಟ್ಟಿದ್ದಾರೋ ಆ ಚಾನ್ಸ್ ನಿಲ್ಲಲ್ಪಟ್ರೆ ನಿನ್ನ ಜೀವಿತದಲ್ಲಿ ಆಶೀರ್ವಾದ ಕಾಣೋದು, ಬಿಡುಗಡೆ ಕಾಣೋದು. ಕಣ್ಣುಗಳ ಮುಚ್ಚೋಣ, ಪ್ರಾರ್ಥಿಸೋಣ. ಎಸ್, ಹೋ ರಬಲ ಬಲ ಶಂಬರ ಬಲ. ಪರಿಶುದ್ಧಾತ್ಮನಿಗೆ ನಾವು ಕಿವಿಗೊಳ್ಬೇಕು, ಪರಿಶುದ್ಧಾತ್ಮನಿಗೆ ನಾವು ಜಾಗ ಕೊಡಲ್ಪಡಬೇಕು. ಯಾವಾಗ ಪರಿಶುದ್ಧಾತ್ಮನಿಗೆ ಜಾಗ ಕೊಡ್ತೀರೋ ಆವಾಗ ನಮ್ಮ ಜೀವಿತದಲ್ಲಿ ಆಶೀರ್ವಾದಗಳು ಕಾಣಲ್ಪಡುತ್ತೆ, ಬಿಡುಗಡೆಗಳು ಕಾಣಲ್ಪಡುತ್ತೆ. ಕುಟುಂಬದಲ್ಲಿ ಕಳವಳ ತಂದಾಕೋದು, ಕುಟುಂಬದಲ್ಲಿ ವೇದನೆ ತಂದಾಕೋದು, ಕುಟುಂಬದಲ್ಲಿ ದುಃಖ ತಂದಾಕೋದು, ಇದೆಲ್ಲ ಶತ್ರುವಿನ ಕಾರ್ಯಗಳು. ಹಾಲೆಲೂಯಾ ಸ್ತೋತ್ರ. ಜ್ಞಾನವಂತರಾಗಿ ನಾವು ಜೀವಿಸಲು ಪಡಬೇಕು. ಜ್ಞಾನಹೀನರಾಗಿದ್ರೆ ನೀವೆಲ್ಲರ ಕೈ ಬಿಡ್ತೀರಾ, ಕೈ ಬಿಟ್ಟಲ್ಪಡ್ತೀರಾ. ಸಿ, ನರಕ ಅನ್ನೋದು ನಿಜ, ನರಕ ಅನ್ನೋದು ನಿಜ. ಒಂದು ಸತಿ ನೀವು ನರಕದಲ್ಲಿ ಹೋದ್ರೆ ಮತ್ತೆ ನೀವು ಹಿಂತಿರುಗಿ ಬರಕ್ಕೆ ಆಗಲ್ಲ. ಹೋ ಹಾಲೆಲೂಯ್ಯ. ಜೀವ ಇರಬೇಕಾದ್ರೆ ದೇವರ ಸ್ತುತಿಸ್ರಿ ಅಂತ ದೇವರ ವಾಕ್ಯ ಹೇಳುತ್ತೆ. ಎಸ್, ಜೀವ ಇರಬೇಕಾದ್ರೆ ದೇವರ ಸ್ತುತಿಸ್ರಿ ಅಂತ ದೇವರ ವಾಕ್ಯ ಹೇಳುತ್ತೆ. ಹಾಲೆಲೂಯ್ಯ ಸ್ತೋತ್ರ. ಇನ್ನ ದಿನ ನನ್ನ ಗಂಡ ಬರಬೇಕು, ನನ್ನ ಹೆಂಡತಿ ಬರಬೇಕು, ಅವರೆಲ್ಲರ ರಕ್ಷಣೆ ಹೊಂದಬೇಕು, ನಮ್ಮ ಕುಟುಂಬದವ್ರ ರಕ್ಷಣೆ ಹೊಂದಬೇಕು, ನನ್ನ ಮಕ್ಕಳ ರಕ್ಷಣೆ ಹೊಂದಬೇಕು, ನನ್ನ ಸಂಬಂಧಿಕರ ರಕ್ಷಣೆ ಹೊಂದಬೇಕು, ಆಮೇಲೆ ನಾನು ನಿನ್ನ ಆಲಯಕ್ಕೆ ಬರ್ತೀನಿ ಅಂದ್ರೆ ಅದು ಆಗದೇ ಇಲ್ಲ. ಇವತ್ತು ದೇವರು ನಿನಗೆ ಏನು ಚಾನ್ಸ್ ಕೊಟ್ಟಿದ್ರೋ ಆ ಚಾನ್ಸ್ನಲ್ಲಿ ನೀನು ನಿಲ್ಲಲ್ಲ ಪಡಬೇಕು. ನನಗೆ ಗೊತ್ತಿಲ್ಲ, ದೇವರ ಆತ್ಮ ಯಾರೋ ಹೃದಯದಲ್ಲಿ ಮಾತಾಡ್ತಾ ಇದ್ದಾರೆ. ಇವತ್ತಿರೋದು ದೇವರಿಗೆ ಉಳ್ಳದು, ನಾಳೆ ಅನ್ನೋದು ಅದು ಶತ್ರುಗೆ ಉಳ್ಳದು. ನೀನು ನಾಳೆ ನಾಳೆ ಅಂದ್ರೆ ಅದು ನಿನ್ನ ಜೀವಿತದ ಆಗದೇ ಇಲ್ಲ. ಶಾಬ ರಬ ರಬ ಲಬ.
ದೇವರ ಆರೋಗ್ಯ ಕೊಡೋದು ಹಾಲೆಲೂಯ ಸ್ತೋತ್ರ ಏನಕ್ಕೆ? ನಿನಗೆ ಆರೋಗ್ಯ ಕೊಡೋದು ಏನಕ್ಕೆ? ಹಾ ಹಾಲೆಲೂಯ. ಎಸ್, ಒಂದು ಸತಿ ರೋಗದಾಗಿ ನೀನು ಮಲ್ಕೊಂಡು ನೋಡು, ಹಾ ಗೊತ್ತಾಗುತ್ತೆ ಎಷ್ಟು ಕಷ್ಟ ಆಗುತ್ತೆ. ದೇವ್ರನ್ನ ಆರಾಧನೆ ಮಾಡ್ಬೇಕಂದ್ರೆ ನಿನ್ನ ಕೈನಲ್ಲಿ ಆಗಲ್ಲ, ದೇವರನ್ನ ಸ್ತುತಿಸ್ಬೇಕಂದ್ರೆ ನಿನ್ನ ಕೈನಲ್ಲಿ ಆಗಲ್ಲ, ದೇವರನ್ನ ಕೊಂಡಾಡ್ಬೇಕಂದ್ರೆ ನಿನ್ನ ಕೈನಲ್ಲಿ ಆಗಲ್ಲ. ಎಸ್, ಆರೋಗ್ಯ ಇದ್ದಾಗೆ ದೇವನ ಸ್ತುತಿಸು, ಆರೋಗ್ಯ ಇದ್ದಾಗೆ ದೇವನ ಕೊಂಡಾಡು, ಆರೋಗ್ಯ ಇದ್ದಾಗೆ ದೇವನ ಆರಾಧಿಸು. ಶದರ ಬಲ ಬಲ ಶಂಬರ ಬಲ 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 ಶಬರ ಬರ ಬಲ ಬಲ ಬಲ. ಎಸ್, ರಕದಲ ಬಲ ಬಲ ಹಬಲ ಬಲ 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 ಶಂಬರ ಬರ ಬ ರಾಕದಲ ಬಲ. ಬಿಟ್ಕೊಳ್ರಿ. ಪರಿಶುದ್ಧಾತ್ಮನ ಇವತ್ತು ಅನೇಕರ ಹೃದಯನ ಮುಟ್ಟಕ್ಕೆ ಹೋಗ್ತಾ ಇದ್ದಾರೆ, ಅನೇಕ ಹೃದಯನ ಮುಟ್ಟಕ್ಕೆ ಹೋಗ್ತಾ ಇದ್ದಾರೆ. ದೇವರಿಗಾಗಿ ಬಿಟ್ಕೊಡ್ರಿ, ಪರಿಶುದ್ಧಾತ್ಮನಿಗೆ ಬಿಟ್ಕೊಡ್ರಿ, ಪರಿಶುದ್ಧಾತ್ಮನಿಗೆ ಬಿಟ್ಕೊಡ್ರಿ. ದೇವರು ನಿಮ್ಮ ಹೃದಯನ ಮುಟ್ಟಕ್ಕೆ ಹೋಗ್ತಾ ಇದ್ದಾರೆ, ಜಾಗನ ಬಿಟ್ಕೊಡ್ರಿ. ಹಾಲೆಲೂಯ ಸ್ತೋತ್ರ. ಶತ್ರುನ ಹಾಲೆಲೂಯ ಸ್ತೋತ್ರ, ಒಂದು ಶತ್ರುನ ಓಡಿಸ್ಬೇಕಂದ್ರೆ ಪರಿಶುದ್ಧಾತ್ಮನ ನಿಮ್ಮ ಹೃದಯದಲ್ಲಿ ಬರಬೇಕು. ಪರಿಶುದ್ಧಾತ್ಮನ ಹೃದಯಕ್ಕೆ ಬಂದಾಗೆ ಶತ್ರು ಓಡೋಗ್ತಾನೆ. ಶರೀರ ಇಚ್ಛೆಗಳು ನಾನು ಜಯ ಹೊಂದಬೇಕಂದ್ರೆ ಪರಿಶುದ್ಧಾತ್ಮನ ಇಳಿದು ಬರಬೇಕು. ಎಸ್, ಹಾಲೆಲೂಯ. ಶರೀರ ಹೇಳುತ್ತೆ, ಪ್ರಾರ್ಥನೆ ಮಾಡಬೇಡ, ಉಪವಾಸ ಮಾಡಬೇಡ, ನಿನ್ನ ಜೀವಿತದಲ್ಲಿ ಹಾಲೆಲೂಯ ಸ್ತೋತ್ರ ಹಿಂಗೆ ಈಸಿಯಾಗಿ ಇರು, ಟಿವಿ ನೋಡು, ಹಾಲೆಲೂಯ ಸ್ತೋತ್ರ ಫಿಲಮ್ ನೋಡು, ಆ ಹುಡುಗಿನೇ ನೋಡು, ಆ ಹುಡುಗನ ನೋಡು ಅಂತ ಶರೀರ ಹೇಳುತ್ತೆ. ಅದು ಪರಿಶುದ್ಧಾತ್ಮನ ಏನ್ ಹೇಳುತ್ತೆ ಗೊತ್ತಾ? ಮಗನೇ, ಈ ಪ್ರಾರ್ಥಿಸು, ಪ್ರಾರ್ಥಿಸು, ಎಡೆಬಿಡದ ಪ್ರಾರ್ಥಿಸು, ಎಡೆಬಿಡದ ಪ್ರಾರ್ಥಿಸು, ನಿನಗೆ ಕೇಡು ಬರಕ್ ಹೋಗ್ತಾ ಇದೆ, ನಿನಗೆ ಈ ಸಂಭವಿಸ್ತಾ ಇದೆ, ನೀನು ಪ್ರಾರ್ಥಿಸು ಅಂತ ಪರಿಶುದ್ಧಾತ್ಮನ ಹೇಳ್ತಾರೆ. ಹಾಲೆಲೂಯ. ಶಬರ ಬರ ಬರ. ಶರೀರ ವಿರೋಧವಾಗಿ ಕಾರ್ಯಗಳು ಮಾಡುತ್ತೆ. ಶರೀರ ವಿರೋಧವಾಗಿ ನಾವು ಅನುಭವಿಸಿದ್ರೆ ಮರಣ ಸಂಭವಿಸುತ್ತೆ, ನಮ್ಮ ಜೀವಿತದಲ್ಲಿ ಮರಣ ಸಂಭವಿಸುತ್ತೆ. ಎಸ್, ಇವತ್ತು ನೀನು ಏನಾಗಿದೆಯೋ ಅದು ದೇವರಿಗಾಗಿ. ಇವತ್ತು ನೀನು ಏನಾಗಿ ನಿಂತಿದೆಯೋ ಅದು ದೇವರಿಗಾಗಿ. ದೇವರ ಕಾರ್ಯ ನಿನ್ನ ಜೀವಿತದಲ್ಲಿ ನೆರವೇರಬೇಕು. ಹಾಲೆಲೂಯ. ಶಬರ ಬರ ಬಲ ಶಂದರೇ ಮಮ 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 ಮಮ.
ಬಾಯಾರಿದ ಜಿಂಕೆಯ ಹಾಗೆ ಆತುರಗೊಳ್ಳುತ್ತದೆ ಹೃದಯ, ಆತುರಗೊಳ್ಳುತ್ತದೆ ಹೃದಯ. ಬಾಯಾರಿದ ಜಿಂಕೆಯ ಹಾಗೆ ಆತುರಗೊಳ್ಳುತ್ತದೆ ಹೃದಯ, ಆತುರಗೊಳ್ಳುತ್ತದೆ ಹೃದಯ.
ಎಸ್.